Hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಂದರೆ, ವಯನಾಡಲ್ಲಿರೋ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ನಾವು ವಿಸಿಟ್ ಮಾಡಿದ್ವಿ. ಸೊ ಅಲ್ಲಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಇದು ಕೇರಳದಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ವಯನಾಡಲ್ಲಿ ಇದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತೂ ಫೇಮಸ್ಸು. ನಾವು ಈ ಥರ ಫೇಮಸ್ ಅಂತ ಅಂದ್ಕೊಂಡೆ ನಾವು ಇಲ್ಲಿ ವಿಸಿಟ್ ಮಾಡಿದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜೀಪ್ ಅವೈಲೇಬಲ್ ಇದೆ ಮತ್ತು ಬಸ್ ಕೂಡ ಅವೈಲೇಬಲ್ ಇದೆ. ಜೀಪ್ಗೆ ಎಷ್ಟಾಗತ್ತೆ ಅಂದರೆ, ಫೋರ್ ಮೆಂಬರ್ಸ್ ಆದರೆ ಟೂ ತೌಸಂಡ್ ಹಂಡ್ರೆಡ್ ಸಿ ಮತ್ತು ಸಿಕ್ಸ್ ಮೆಂಬರ್ಸ್ ಆದರೆ ಟೂ ತೌಸಂಡ್ ಫೋರ್ ಹಂಡ್ರೆಡ್, ಈ ಥರ ಡಿಫ್ರೆಂಟ್ ಪ್ರೈಸಸ್ ಇದೆ. ಬಸ್ ಆದರೆ ಪರ್ ಪರ್ಸನ್ಗೆ ತ್ರೀ ಫಿಫ್ಟಿ ರುಪೀಸ್. ಸೊ ನಾವು ಬಸ್ಸ ಬಸ್ಸಲ್ಲಿ ಹೊರಟ್ವಿ, ಯಾಕಂದರೆ ಜೀಪ್ ನಮಗೆ ಅಷ್ಟು ಅವಶ್ಯಕತೆ ಇಲ್ಲ. ಸೊ ನಾವಿಬ್ಬರೇ ಇರೋದ್ರಿಂದ ಸುಮ್ಮನೆ ಯಾಕೆ ಅಷ್ಟೊಂದು ಅಮೌಂಟ್ ಕೊಟ್ಟು ಅನಿಸಿ ಬಸ್ಸಲ್ಲಿ ನಾವು ಬಸ್ಗೆ ಟಿಕೆಟ್ ತೊಗೊಂಡ್ವಿ. ಸೊ ಬಸ್ಸಲ್ಲಿ ಅಂದರೆ ಒಂದು ಟೆನ್ನಿಂದ ಫಿಫ್ಟೀನ್ ಮೆಂಬರ್ಸ್ ಆಗುತ್ತೆ. ಫಸ್ಟು ನಾವು ತುಂಬ ಎಕ್ಸೈಟ್ಮೆಂಟಲ್ಲಿ ಜೀಪ್ ತೊಗೊಳ್ಳೋಣ, ಜೀಪಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲರೂ ಅಲ್ಲಿ ಆಲ್ಮೋಸ್ಟ್ ಬಸ್ಸಲ್ಲೇ ಹೊರಟಿದ್ರು. ಸೊ ನಾವು ಸುಮ್ಮನೆ ಯಾಕೆ ವೇಸ್ಟ್ ಅಂತ ಹೇಳಿ, ಓಕೆ ಬಸ್ಸಲ್ಲಿ ಹೋಗೋಣ, per person three fifty rupees ಅಂತ ಹೇಳಿ ನಾವು ಬಸ್ ಟಿಕೆಟ್ ತೊಗೊಂಡ್ವಿ. ಸೊ ನಮಗೆ ಸ್ಟಾರ್ಟಿಂಗಲ್ಲೇ ಈ ಥರ ಆನೆ ಕಾಣಿಸ್ತು. ಸೊ ಏನಾದರೂ ಈ ಥರ ಕಾಣಿಸಿದ್ರೆ ಒಂದು ಟೂ ಮಿನಿಟ್ಸ್ ಬಸ್ ಸ್ಟಾಪ್ ಮಾಡ್ತಾರೆ. ನೋಡಿ, ಮತ್ತೆ ಇನ್ನೊಂದು ಕಡೆನೂ ನಮಗೆ ಆನೆನೇ ಕಾಣಿಸಿದ್ದು. ಟೋಟಲ್ ಆಗಿ ಎರಡು ಆನೆ ನಮಗೆ ಸಿಕ್ಕಿದ್ದು. ಸೊ ಅದನ್ನು ಕಟ್ಟಾಕಿದ್ದಾರೆ. ಅದೇನೋ ಅದ್ರ ಪಾಡಿಗೆ ಅದು ಆಟ ಆಡ್ಕೊತಾ ಇದೆ. ಸೊ ಅದನ್ನೆಲ್ಲ ನೋಡ್ಕೊಳ್ಳೋದಿಕ್ಕೆ ಅಲ್ಲೇ ಜನರು ಇರ್ತಾರೆ, ಅವ್ರಿಗೇನು ಕೂಡ ಅಲ್ಲೇ ರೂಮ್ ಎಲ್ಲ ಇರತ್ತೆ. ಬಸ್ಸಿಂದ ನಮಗೇನು ಕೆಳಗಡೆ ಎಲ್ಲ ಇಳಿಯೋದಕ್ಕೆ ಬಿಡಲ್ಲ. ಸೊ ಒಂದು ಟೂ ಮಿನಿಟ್ಸಿಂದ ಫೈವ್ ಮಿನಿಟ್ಸ್ ಅಷ್ಟೇ, ಒಂದು ಫೈವ್ ಮಿನಿಟ್ಸ್ ಸ್ಟಾಪ್ ಮಾಡ್ತಾರೆ. ನೋಡಿಕೊಂಡು ವಿಡಿಯೋಸ್ ಏನಾದರೂ ತೊಗೋಬೋದು, ಫೋಟೋಸ್ ಏನಾದರೂ ತೊಗೋಬೋದು ದೂರದಿಂದನೇ. ಸೊ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಬಸ್ಸು. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಈ ಬಸ್ಸಲ್ಲಿ ಒಂದು ಟೆನ್ನಿಂದ ಫಿಫ್ಟೀನ್ ಮೆಂಬರ್ಸ್ ಆಗುತ್ತೆ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೀಟು ಬುಕ್ ಆಗಿತ್ತು. ನಮಗೆ ಟಿಕೆಟ್ ತಗೊಳ್ಳುವಾಗಲೇ ನಂಬರ್ ಕೊಟ್ಟಿರ್ತಾರೆ ಯಾವ ಸೀಟ್ ಅಂತ. ಸೊ ನಮಗೆ ವಿಂಡೋ ಸೈಡ್ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ವಿಂಡೋ ಸೈಡೇ ಟೂ ಸೀಟ್ಸ್ ಇರುತ್ತೆ. ಸೊ ನಮಗೆ ಬ್ಯಾಕಲ್ಲಿ ಲಾಸ್ಟ್ ಒಂದು ಲೈನಲ್ಲಿ ಒಂದು ಸೀಟ್ ಇರುತ್ತಲ್ಲ, ಅದರಲ್ಲಿ ವಿಂಡೋ ಸೀಟ್ ಸಿಕ್ಕಿತ್ತು. ಸೊ ನಮಗೆ ಈಸಿ ಆಗುತ್ತೆ, ಫೋಟೋಸ್ ವೀಡಿಯೋಸ್ ಎಲ್ಲ ತಗೋಬೋದು ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿ ಲಾಸ್ಟಲ್ಲಿ ನಾನಂತೂ ಫುಲ್ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದೆ. ಸೊ ಇದು ಸ್ವಲ್ಪ ದೊಡ್ಡ ಫಾರೆಸ್ಟ್ ಅಂತಲೇ ಹೇಳ್ಬೋದು. ಒಂದು three to five kilometres travel. Road ಕೂಡ ಅಷ್ಟೊಂದು ಏನು ಚೆನ್ನಾಗಿಲ್ಲ, ಆ ಕಡೆ ಈ ಕಡೆ ಎಲ್ಲ ಅಲ್ಲಾಡುತ್ತೆ ಬಸ್ಸು. ಸೊ ಈ ಥರ ರೋಡ್ ನೋಡಿ ನೀವು ನೋಡ್ತಾ ಇರ್ಬೋದು, ಈ ಥರ ರೋಡ್ ಇದೆ. ಸೊ ಒಂದು ತ್ರೀ ಟು ಫೈವ್ ಕಿಲೋಮೀಟರ್ಸ್ ಹೋಗಿ ರಿಟರ್ನ್ ಬರೋದು. ನೀವು ನೋಡ್ತಾ ಇರ್ಬೋದು, ನಾವು ಇಷ್ಟು ದೂರ ಬಂದಿದ್ರು ಯಾವುದೇ ಅನಿಮಲ್ಸ್ ಕೂಡ ಕಾಣಿಸಿಲ್ಲ ನಮಗೆ.
ಸೊ ಈ ತುಂಬ ಜನ ಈ ಥರ ನೇಚರ್ನ ಕೂಡ ಫೀಲ್ ಮಾಡೋರು ತುಂಬ ಇರ್ತಾರೆ. ಸೊ ನಮಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಈ ಥರ ಫ ಮರಗಳಾಗಿರ್ಬೋದು, ಈ ಥರ ಕಾಡು, ಈ ಥರ ಎಲ್ಲ ತುಂಬ ಇಷ್ಟಪಡೋರು ಇರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು. ಮತ್ತೆ ನಮಗೆ ನೆಕ್ಸ್ಟ್ ಪಿಕಾಕ್ ಕಾಣಿಸ್ತು. ಒಂದೇ ಒಂದು ಪಿಕಾಕ್ ಅಲ್ಲಿ ಇದ್ದಿದ್ದು. ಸೊ ಅದೊಂದು ಪಿಕಾಕ್ ಕಾಣಿಸ್ತು. ಆ್ಯಕ್ಚುಲಿ ನಮ್ಮ ಬೆಂಗಳೂರಲ್ಲಿ ನಮ್ಮ ಮನೆ ಹತ್ರನೇ ಪಿಕಾಕ್ಸ್ ಇರುತ್ತೆ ಫ್ರೆಂಡ್ಸ್. ತುಂಬ ನಾವು ಒಂದು ಅರ್ಲಿ ಮಾರ್ನಿಂಗ್ ನಮಗೆ ಒಂದು ಫೈಯಿಂದ ಸಿಕ್ಸ್ ಪಿಕಾಕ್ಸ್ ನಾವು ನೋಡ್ತಾನೆ ಇರ್ತೀವಿ. ಮತ್ತೆ ನಮಗೆ ಸ್ವಲ್ಪ ಜಿಂಕೆಗಳು ಕಾಣಿಸ್ತು. ಅದೊಂದು ಲೇಕ್ ಹತ್ರ ಕುತ್ಕೊಂಡಿದ್ದ, ನಮಗೆ ಆಪೋಸಿಟಲ್ಲಿ ಕಾಣಿಸಿರೋದು. ಸೊ ಒಂದು ಎರಡು ಮೂರು ಜಿಂಕೆಗಳನ್ನ ನೋಡಿದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಇದು ನಮಗೆ ವೇಸ್ಟ್ ಅಂತಾನೆ ಹೇಳ್ಬೋದು. ಅದು ನಮಗೆ ನಾವು ಈ ರಾಂಗ್ ಟೈಮಲ್ಲಿ ಬಂದಿದ್ದೀವೋ ಇಲ್ಲ ಯಾವಾಗಲೂ ಇರಲ್ವೋ ಇಲ್ಲಿ, ಅದಂತೂ ನಮಗೆ ಗೊತ್ತಿಲ್ಲ. ಸೊ ಇದೊಂದು ವೈಲ್ಡ್ ಲೈಫ್ ಸೆಂಚುರಿ ಅನ್ನೋದು ವೇಸ್ಟ್ ಅಂತಾನೆ ಹೇಳ್ಬೋದು. ಪರ್ ಪರ್ಸನ್ಗೆ ತ್ರೀ ಫಿಫ್ಟಿ ರುಪೀಸ್, ನಮಗೆ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಲಾಸ್ ಆಯಿತು. But okay, seven hundred rupees ಅಲ್ಲ, ನಾವು ಇನ್ ಕೇಸ್ ಜೀಪ್ ಬುಕ್ ಮಾಡ್ಕೊಂಡಿದ್ದಿದ್ರೆ ಟೂ ತೌಸಂಡ್ ಹಂಡ್ರೆಡ್ ಪೇ ಮಾಡಿದಿದ್ರೆ ಅದು ಇನ್ನೂ ದೊಡ್ಡ ಲಾಸ್ ಆಗ್ತಿದ್ದಿತ್ತು. ಸೊ ಒಂದು ಫೋರ್ ಟು ಫೈವ್ ಕಿಲೋಮೀಟರ್ಸ್ ಹೋಗಿ ರಿಟರ್ನ್ ಬಂದ್ವಿ. ಸೊ ಇಲ್ಲಿ ಟಿಕೆಟ್ ಕೌಂಟರ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಒಂದು ಮ್ಯೂಸಿಯಂ ಇದೆ. ಬರುವಾಗ ಈ ಮ್ಯೂಸಿಯಂ ನಮ್ ನನಗೆ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಈ ಕರಡಿ ಆಗಿರ್ಬೋದು, ಚಿರತೆ ಆಗಿರ್ಬೋದು, ಹುಲಿ ಇದ್ರದ್ದೆಲ್ಲದು ಒರಿಜಿನಲ್ ಚರ್ಮ ಇದೆಯಲ್ಲ, ಅದನ್ನು ತೆಗ್ದು ಒಂದು ಗೊಂಬೆ ಥರ ಮಾಡಿ ಅದಕ್ಕೆ ಫಿಕ್ಸ್ ಮಾಡಿದಾರಂತೆ. ಸೊ ಕರಡಿ ಥರ ಮತ್ತು ಚಿರತೆ ಇದನ್ನೆಲ್ಲ ಮಾಡಿ ಅದ್ರ ಮೇಲೆ ಒರಿಜಿನಲ್ ಚರ್ಮ ಏನಿದೆ ಸೊ ಅದನ್ನು ಫಿಕ್ಸ್ ಮಾಡಿರೋದಂತೆ. ಇದಂತೂ ಚೆನ್ನಾಗಿದೆ ಮ್ಯೂಸಿಯಂ. ಮತ್ತೆ ಇಲ್ಲಿ ನೋಡಿರ್ಬೋದು ವುಡ್ ವರ್ಕ್ ಎಲ್ಲ ಇದೆ. ಇದು ಅದೇ ಆ ಫಾರೆಸ್ಟ್ ಅಲ್ಲಿ ಸಿಗುವಂತ ವುಡ್ ಇಂದ ಇದನ್ನೆಲ್ಲ ಮಾಡಿದಾರಂತೆ. ಇದು ಸಮಥಿಂಗ್ ಕೂತ್ಕೊಳ್ಳೋದಾಗಿರ್ಬೋದು, ಇಲ್ಲಾಂದ್ರೆ ಮಲ್ಕೊಳ್ಳೋ ಮಂಚನ ಏನೋ ಗೊತ್ತಿಲ್ಲ ಕರೆಕ್ಟಾಗಿ ನಮ್ಗೆ. ಸೊ ಈ ತರ ಎಲ್ಲ ಮಾಡಿದ್ದಾರೆ. ಮತ್ತೆ ಕೆಲವೊಂದೊಂದು ಫೋಟೋಸ್ಗಳನ್ನ ಕ್ಲಿಕ್ ಮಾಡಿದ್ದಾರೆ. ಇದು ಆ ಅಲ್ಲಿ ಕಾಣಿಸಿದಂತಹ ಒರಿಜಿನಲ್ ಫೋಟೋಸ್ ಅಂತ. ಅವಾಗ ಮೇ ಬಿ ತುಂಬಾ ವರ್ಷದ ಹಿಂದೆ ತುಂಬಾ ಅನಿಮಲ್ಸ್ ಇರ್ಬೋದೇನೋ, ಬಟ್ ನಾವು ವಿಂಟರ್ ಸೀಸನ್ ಅಲ್ಲಿ ಹೋಗಿರೋದ್ರಿಂದ ಆಚೆ ಬಂದಿಲ್ವಾ ಏನೋ ನಮ್ಗೆ ಗೊತ್ತಿಲ್ಲ. ಸೊ ಇಲ್ಲಿ ನೋಡಿದ್ರೆ ತುಂಬಾ ಫೋಟೋಸ್ಗಳೆಲ್ಲ ಕ್ಲಿಕ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಹುಲಿ, ಹುಲಿದು ಚರ್ಮ, ಇದು ಒರಿಜಿನಲ್ ಚರ್ಮ ಅಂತೆ ಹುಲಿದು. ಮತ್ತೆ ಫ್ರೆಂಡ್ಸ್, ಇಲ್ಲಿ ಎಲಿಫೆಂಟ್ ಫೋಟೋಸ್ ಆಗಿರ್ಬೋದು, ಅನಿಮಲ್ಸ್ ಎಲ್ಲ ಫೋಟೋಸ್ ಆಗಿರ್ಬೋದು, ಬರ್ಡ್ಸ್, ಸ್ನೇಕ್ಸ್ ಈ ಥರ ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಸೊ ಇದು ಆ ಫಾರೆಸ್ಟಲ್ಲೇ ಕ್ಲಿಕ್ ಮಾಡಿರೋದು ಫೋಟೋಸ್ ಅಂತ ನಮಗೆ ಅನ್ಸತ್ತೆ, ಮೇ ಬಿ ಗೊತ್ತಿಲ್ಲ, ನಾವು ಏನು ಎನ್ಕ್ವೈರಿ ಮಾಡಿಲ್ಲ. ಸೊ ಈ ಥರ ಸ್ನೇಕ್ಸ್ ಆಗಿರ್ಬೋದು, ಮೇ ಬಿ ಈ ಫಾರೆಸ್ಟಲ್ಲೇ ಅಂತ ನಮಗೆ ನಾವಂತ ಅನ್ ಆ ಥರ ಅನ್ಕೊಂಡಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹುಲಿದು ಎಲ್ಲ ಚಿತ್ರಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಮ್ಯೂಸಿಯಂ ಅಂತೂ ಚೆನ್ನಾಗಿದೆ. ಮತ್ತೆ ಈ ಫಾರೆಸ್ಟ್ ಅಲ್ಲಿ ಸಿಗುವಂತ ಕೆಲವೊಂದು ಪ್ಲಾಂಟ್ಸ್ ಗಳನ್ನ ಒರಿಜಿನಲ್ ಪ್ಲಾಂಟ್ಸ್ ತಗೊಬಂದು ಆ ಒಂದು ಗ್ಲಾಸ್ ಅಲ್ಲಿ ಹಾಕಿ ಅದ್ರದ್ದು ಚಿತ್ರಗಳಾಗಿರ್ಬೋದು, ಈ ತರ ಅದ್ರ ಬಗ್ಗೆ ಏನಾದ್ರು ಬರ್ದಿರೋದು ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಫ್ಲವರ್ಸ್ ಗಳಾಗಿರ್ಬೋದು ಈ ತರ. ಮತ್ತೆ ಆಗಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಯೂಸ್ ಮಾಡ್ತಿರುವಂತ ಮರ, ಬೀಸಣ್ಗೆ, ಈ ಥರದ್ದೆಲ್ಲನೂ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅದು ಅಲ್ಲೇ ನೇಯ್ದಿರೋದು, ಆ ವಯನಾಡ್ ಪೀಪಲ್ಸೇ ನೇಯ್ದಿರೋದು ಅಂತ ಇದು. ಸೊ ಇದನ್ನೆಲ್ಲ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ಒರಿಜಿನಲ್ದು. ಸೊ ಮತ್ತೆ ಈ ಫಾರೆಸ್ಟ್ ಅಲ್ಲಿ ಸಿಗುವಂತ ಕೆಲವು ಡಿಫ್ರೆಂಟ್ ಹನಿಬೀಗಳ ಚಿತ್ರಗಳನ್ನೆಲ್ಲ ಚೆನ್ನಾಗಿ ಹಾಕಿದ್ದಾರೆ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until that, take care, bye.